ಚಾರು ಮತ್ತು ರಾಮಾಚಾರಿ ರಿಯಲ್ ಲೈಫ್ ನಲ್ಲಿ ಏನು ಒಂದಾಗ್ತಾರ, ಮದುವೆ ಆಗ್ತಾರ? ಸಾಕಷ್ಟು ಜನರಿಗೆ ಆಗ್ಬೇಕು ಎನ್ನುವುದು ಆಸೆ. ಯಾಕೆಂದ್ರೆ ಟಿ ಆರ್ ಪಿ ಅಲ್ಲಿ ತುಂಬಾನೇ ಆ, ಫ- ತುಂಬಾ ಅಂದ್ರೆ ತುಂಬಾನೇ ಬಹಳಷ್ಟು ಚೆನ್ನಾಗಿ ಓಡ್ತಾ ಇದೆ. ಜೊತೆಗೆ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಋತ್ವಿಕ್ ಅವರು ಡಬಲ್ ಆಕ್ಟಿಂಗ್ ಮಾಡ್ತಿದ್ದಾರೆ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಋತ್ವಿಕ್ ಅವರ ಒಂದು ನಟನೆ ಇದೆಯಲ್ಲ, ರಾಮಾಚಾರಿ ಮತ್ತು ಕಿಟಿ ಕ್ಯಾರೆಕ್ಟರ್, ಅದು ಸೂಪರ್ ಆಗಿದೆ. ಇನ್ನ ಚಾರು ಅವರು ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಆನ್ ಸ್ಕ್ರೀನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಆಫ್ ಸ್ಕ್ರೀನ್ ಇವರು ತುಂಬಾನೇ ಉತ್ತಮವಾದಂತಹ ಸ್ನೇಹಿತರಂತೆ. ಯಾವುದೇ ಕಾರಣಕ್ಕೂ ಮದುವೆ ಆ ಥರ ಎಲ್ಲ ಯೋಚನೆ ಇಲ್ಲ, ನಾವು ಯಾವಾಗ್ಲೂ ಕೂಡ ಫ್ರೆಂಡ್ಸ್ ಆಗಿರೋಕೆ ಇಷ್ಟಪಡ್ತೀವಿ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಸದಾ ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಶೂಟಿಂಗ್ ಸೆಟ್ಗೆ ಬರ್ತಾರೆ, ಒಟ್ಟಿಗೆ ನಟಿಸು ನಟಿಸುತ್ತಾರೆ, ಜೊತೆಗೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಒಟ್ಟಿಗೆ ಅವಾರ್ಡ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಆಮೇಲೆ ಶೋಸ್ಗಳು ಬರುತ್ತಲ್ಲ, ಅನುಬಂಧ ಅವಾರ್ಡ್ಸ್ ಆಗಿರ್ಬೋದು, ಬೇರೆ ಬೇರೆ ಸೀರಿಯಲ್ಸ್ ಅಂತ, ಈ ರೀತಿಯ ಒಂದು ಶೋಸ್ ಗಳಲ್ಲಿ ಕೂಡ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸ್ ಮಾಡುವುದು ಅಂದ್ರೆ ರಾಮಾಚಾರಿ ಮತ್ತು ಆ, ಅದ್ಭುತವಾದಂತಹ ನಟಿ ಚಾರುಗೆ ಸಿಕ್ಕಾಪಟ್ಟೆ ಇಷ್ಟ. ಋತ್ವಿಕ್ ಮತ್ತು ಮೌನ ಅಂತ ಇವರ ರಿಯಲ್ ಲೈಫ್ ಹೆಸರು. ಸೂಪರ್ ಆಗಿರುವಂತಹ ಜೋಡಿ, ಪ್ರತಿಯೊಬ್ರು ಕೂಡ ಇಷ್ಟಪಡ್ತಿದ್ದಾರೆ. ಹಲವು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಮೊದಲ ಧಾರಾವಾಹಿ ಇವರದ್ದು ಇದಾಗಿದ್ದು, ಮೊದಲ ಧಾರಾವಾಹಿಯಲ್ಲಿ ಎಷ್ಟರ ಮಟ್ಟಿಗೆ ಫೇಮಸ್ ಆಗಿದ್ದಾರೆ ನೋಡಿ. ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ನಟನೆ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ ಒಂದು ಅದ್ಭುತವಾದಂತಹ ಜೋಡಿ.